ನೇತೃತ್ವದಲ್ಲಿ ಬೀದರ್ ಉಪವಿಭಾಗ. ಮಹಿಳಾ ತುಕಡಿ ಶ್ರೀಮತಿ ನಂದಿನಿ ಪಿಎಸ್ಐ ಮುನ್ನ ಮುನ್ನಳ್ಳಿ ಠಾಣೆಯವರ ನೇತೃತ್ವದಲ್ಲಿ. ನಾಲ್ಕನೇ ತುಕಡಿ ಶ್ರೀ ಶೇಖ ಪಟೇಲ್ ಅವರ ನೇತೃತ್ವದಲ್ಲಿ, ನಿಂಗಪ್ಪ ಮಣ್ಣೂರ್ ಪಿಎಸ್ಐ ಬೆಮಳಖೇಡ ಠಾಣೆಯವರ ನೇತೃತ್ವದಲ್ಲಿ ತೆರೆದ ಜೀಪಿನಲ್ಲಿ ಎಲ್ಲ ತುಕಡಿಗಳ ನಿರೀಕ್ಷಣೆಯನ್ನು ಕೈಗೊಂಡು ವೇದಿಕೆ ಕಡೆಗೆ ಆಗಮಿಸುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕರ್ನಾಟಕ ಪೊಲೀಸ್ ಕಾಯ್ದೆ ಜಾರಿಗೆ ತಂದಿರುವಂತಹ ಪೊಲೀಸ್ ಧ್ವಜ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಪರಿವೀಕ್ಷಣೆ ಮುಗಿಸಿಕೊಂಡು ಮುಖ್ಯ ಅತಿಥಿಗಳು ವೇದಿಕೆ ಕಡೆಗೆ ಆಗಮಿಸುತ್ತಿದ್ದಾರೆ. ಗೌರವ ವಂದನೆ ನೀಡುವಂತಹ ನಿಧಾನ ನಡಿಗೆಯ ಕವಾಯತು ಪ್ರಾರಂಭವಾಗಿದೆ. ಡಿಆರ್ ಬೀದರ್ ಮೊದಲನೇ ತುಕಡಿ ಡಿಎಆರ್ ಬೀದರ್ ಶ್ರೀ ಸೈಫನ್ ಸಾಬ್ ಪ್ರೊಫೆಸರ್ ಆರ್ ಎಸ್ ಅವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಎರಡನೇ ತುಕಡಿ ಬೀದರ್ ಉಪವಿಭಾಗ ಶ್ರೀ ಕಿರಣ್ ಪಿಎಸ್ಐ ಬಗ್ಗಲ್ ಠಾಣೆರವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿಕೊಂಡು ತೆರಳುತ್ತಾ ಇದ್ದಾರೆ. ಮನ್ನಳ್ಳಿ ಠಾಣೆರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿಕೊಂಡು ತೆರಳುತ್ತಿದ್ದಾರೆ. ನಾಲ್ಕನೇ ತುಕಡಿ ಭಾಲ್ಕಿ ಉಪವಿಭಾಗ ಶ್ರೀ ಶೇಖ್ ಶಾ ಪಟೇಲ್ ಅವರು ಮುನ್ನಡೆಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸುತ್ತಿದ್ದಾರೆ. ಐದನೇ ತುಕಡಿ ಹುಮ್ನಾಬಾದ್ ಉಪವಿಭಾಗ ಶ್ರೀ ನಿಂಗಪ್ಪ ಮಣ್ಣೂರ್ ಪಿಎಸ್ಐ ಬೇಮಳಖೇಡ ಠಾಣೆರವರು ತಮ್ಮ ತುಕಡಿಯನ್ನ ಮುನ್ನಡೆಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿಕೊಂಡು ತೆರಳುತ್ತಿದ್ದಾರೆ.
ಪೊಲೀಸ್ ಧ್ವಜಗಳನ್ನು ಬಿಡುಗಡೆ ಮಾಡುತ್ತಿದ್ದಾರೆ.